ಫೈನಲ್ ಆಗಿ ಬೇಕಾಗಿರೋದು, ಇವಾಗ ಬೇಕಾಗಿರೋದು ರಿವೆಂಜ್ ಅಷ್ಟೇ ಸರ್, ಅಲ್ವಾ ಸರ್?
ಖಂಡಿತವಾಗ್ಲು ಮೇಡಮ್, ನಾನು ಹೇಳ್ತೀನಿಲ್ಲ, ಆಗ್ಲೇ ಮೊದಲನಾಗೆ ಹೇಳಿದೆ ನಾನು, ನಾನು ಯಾವುದೇ ಸರ್ಕಾರದ ಬಗ್ಗೆ ಮಾತಾಡ್ತಾ ಇಲ್ಲ. Freebies don't make a nation ಅಂತ ಹೇಳ್ತಾರೆ. ನೀವು ಪುಕ್ಷಟೆ ಕೊಟ್ಟ ದೇಶವನ್ನ ಬೆಳೆಸ್ಲಿಕ್ಕಾಗಲ್ಲ. Freebies don't make a nation, sacrifices do ಅಂತ. ಎಷ್ಟು ಜನ ಕಾರ್ಗಿಲ್ ಯುದ್ಧದಲ್ಲಿ 527 ಜನ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು. 1300ಕ್ಕೂ ಹೆಚ್ಚು ಜನಕ್ಕೆ ಪೆಟ್ಟು ಬಿತ್ತು. ಅದ್ರಲ್ಲಿ ನಾನು ಕೂಡ ಒಬ್ಬನು. So the sacrifices make a nation.
Okay,
You demand sacrifices from the soldiers, they will willingly give. But ಅವ್ರು ತಮ್ಮ ಪ್ರಾಣವನ್ನ ಕೊಡ್ಲಿಕ್ಕೆ ಹಿಂಜರಿಯಲ್ಲ. ಬಟ್ ಈ ತರ ಸಮಾಜದಲ್ಲಿ ನಡೀತಾ ಇರೋದನ್ನ ನೋಡಿದ್ರೆ ಒಂದ್ ಕಮ್ಯುನಿಟಿಗೆ ಟಾರ್ಗೆಟ್ ಮಾಡೋದು, ಒಂದು ಕಮ್ಯುನಿಟಿಗೆ ಫೇವರ್ ಮಾಡೋದು, ಅದನ್ನ ಮಾಡಿದಾಗ ಬೇಜಾರಾಗುತ್ತೆ, ಅದ್ರ ಮಾಡಿದಾಗ ದುಃಖ ಆಗುತ್ತೆ. ಇದಕ್ಕೋಸ್ಕರ ನಾವು ಇಷ್ಟು ಕಷ್ಟ ಪಡ್ತಿದೀವ, ಇದಕ್ಕೋಸ್ಕರ ನಾನು 20-25 ವರ್ಷದಿಂದ ಕುಂಟ್ಕೊಂತ ಓಡಾಡ್ತಿದ್ದೀನ, ನೋವು ಅನುಭವಿಸ್ತಿದ್ದೀನ ಅನ್ನೋ ಒಂದು ನೋವು ನನಗೆ ಅನ್ಸುತ್ತೋ ಇಲ್ಲ madam?
yes sir, yes sir, ಹೌದು, ಖಂಡಿತವಾಗ್ಲೂ ಅನ್ಸುತ್ತೆ sir.
So yes, you are right madam, we want revenge. ಈ ಸಲ ಏನಾಗ್ಬೇಕು ಅಂತಂದ್ರೆ ಒಂದು ಡಿಸೈಡ್ ಆಗ್ಬೇಕು, ಎಲ್ಲಿವರೆಗೂ ನಾವು ಈ ತರ ಟಾಲರೇಟ್ ಮಾಡ್ಕೊಂತಿರ್ತೀವಿ. ಹಿಂದೂಸ್ತಾನದಲ್ಲಿ ಹಿಂದೂಗಳೇ ಸೇಫ್ ಇಲ್ಲ ಅಂದ್ರೆ ಬಂಗಾಲಲ್ಲಿ ನೋಡ್ತಿದ್ವಿ, ಕಾಶ್ಮೀರಲ್ಲಿ ನೋಡ್ತಿದ್ವಿ, ಹಿಂಗ ನಾವು ವಿಶ್ವಗುರು ಆಗ್ತೀವ, ಹಿಂಗೆ ನಾವು $5 trillion economy ಆಗ್ತೀವ? ನಾವು ಆ ತರ ಡೆವಲಪ್ ಆಗ್ಬೇಕಂದ್ರೆ ಮೊದಲನೇದಾಗಿ ಒಳಗಿದ್ದಂತ ನಮ್ಮ ಕ್ರಿಮಿಕೀಟಗಳು ಏನಿದಾವೆ ಅವನ್ನ ನಾಶ ಪಡಿಸ್ಬೇಕು, ಹೊರಗೆ ನಮ್ಮ ಬಾರ್ಡರ್ ನ ಸೆಕ್ಯೂರ್ ಮಾಡ್ಬೇಕು, ಟೆರರಿಸಮ್ ಅನ್ನ ಬುಡದಿಂದ ಕಿತ್ತೊಗಿಬೇಕು. ಆ ಫಂಡ್ಸ್ ಫ್ರೀಬೀಸ್ ಏನ್ ಹಾಳು ಮಾಡ್ತಿದಿರಲ್ಲ, ಆ ಫ್ರೀಬೀಸ್ ಅಲ್ಲಿ ಏನ್ ದುಡ್ಡು ಖರ್ಚು ಮಾಡ್ತಿದಿರಲ್ಲ, ಅದನ್ನ ಅಷ್ಟು ತೆಗೆದು ಬಾರ್ಡರ್ ಫೆನ್ಸಿಂಗ್ ಅನ್ನ ಶುರು ಮಾಡ್ಕೊಳ್ಳಿ. ಅದ ಆದ ನಂತರ then try sorting out the inner problems. ಅದಾದ್ಮೇಲೆ only then we can prosper as a nation. ವಿಶ್ವಗುರುನ ನಾವು 2047ದಲ್ಲಿ ವಿಶ್ವಗುರು ಆಗ್ತೀವಿ ಅಂತ ಏನ ಆಗ್ತಿದೀವಲ್ಲ, ಅನ್ಕೊಂತಿದೀವಲ್ಲ, ಆ ಕನಸು ಏನಾದ್ರೂ ನನಸಾಗ್ಬೇಕಂತಂದ್ರೆ these things have to happen. Only then we can aspire of becoming a $5 trillion economy.
Yes sir, yes sir, thank you sir. ನಮ್ಮ ಜೊತೆ ಇಷ್ಟೊತ್ತನಕ ಮಾತಾಡಿದ್ಕೆ, BTV ಜೊತೆ ಮಾತಾಡಿದ್ಕೆ thank you sir.